ಬಳ್ಳಾರಿ ತಾಲೂಕಿನ ಹಲಕುಂದಿ ಗ್ರಾಮದಲ್ಲಿಂದು ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಚಾರಕ್ಕಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಲಾಯಿತು. ಅಭಿಯಾನದ ಅಂಗವಾಗಿ ಯಾತ್ರೆಯ ಪದಾಧಿಕಾರಿಗಳು, ಬ್ಯಾಂಕ್ ಸಿಬ್ಬಂದಿ ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ಒದಗಿಸಿದರು.
ಹದಿಮೂರು ಸಾವಿರ ಕೋಟಿಗಿಂತ ಜಾಸ್ತಿಗಳಲ್ಲಿ ಶುರುವಿನಲ್ಲೇ ಅನೇಕ ಯೋಜನೆಗಳ ಲಾಭ.
ಇವಾಗ ಆನ್ಲೈನ್ನಲ್ಲಿ ಅರ್ಜಿ ನಡೀತಾ ಇದೆ.
ಬಳಿಕ ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ ಮಾತನಾಡಿ, ಕೇಂದ್ರದ ಯೋಜನೆಗಳು ಜನೋಪಯೋಗಿಯಾಗಿವೆ, ಜನರು ಇವುಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಅದರಲ್ಲಿ ಹದಿನೆಂಟು ಕುಶಲಕರ್ಮಿಗಳು ಯೋಜನೆ ಮಾಡ್ಬೋದು. ಅದು ಏನೆಲ್ಲ ಅಂತ ಹೇಳಿದ್ರೆ ಹೂವು ಕಟ್ಟೋದಿರ್ಬೋದು, ಟೈಲರಿಂಗ್ ಇರ್ಬೋದು, ಹಾಗೂ ಇನ್ನ ಮನೆಯಲ್ಲೇ ಕೂತು ಈ ಪರಿಕೆ ವ್ಯವಸ್ಥೆ ಮಾಡ್ತಿರ್ಬೋದು, ಆಟವಾಡಿಕೆ ಗೊಂಬೆಗಳು ಇರ್ಬೋದು, ಇವೆಲ್ಲ ಇದೇ ರೀತಿ ಹದಿನೆಂಟು ವ್ಯವಸ್ಥೆಗಳು ಇವು ಯಾರಿಗೂ ವಿಷಯ ಗೊತ್ತಿರೋದಿಲ್ಲ. ಒಂದು ಲಕ್ಷದಿಂದ ಮೂರು ಲಕ್ಷವರೆಗೆ ಪ್ರಧಾನಮಂತ್ರಿ ಯೋಜನೆ ಆನ್ಲೈನ್ನಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ವ್ಯವಸ್ಥೆ ಮಾಡಿರ್ತದೆ.
ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಬ್ಯಾಂಕ್
ದೂರದರ್ಶನದೊಂದಿಗೆ ಫಲಾನುಭವಿ ಜಂಶದ್ ಅಲಿ, ಕೇಂದ್ರದ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಬದುಕು ಕಟ್ಟಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಇದು ಬ್ಯಾಂಕ್ ಲೋನಿಂದ ಬಹಳ ಅನುಕೂಲ ಆಗಿದೆ. ಇದರಿಂದ ಭಾರತ ಸರ್ಕಾರ ನೀಡಿದ ಈ ಯೋಜನೆಯಿಂದ ನಮಗೆ ಪೂರಾ ಸಹಾಯ ಆಗಿದೆ ಸರ್. ಈ ಯೋಜನೆಗಳಿಂದ ಇನ್ನಷ್ಟು ಜನಗಳಿಗೆ ಕೊಟ್ಟರೆ ಅವ್ರಿಗೂ ಯೋಜನೆಯಿಂದ ಮುಂದೆ ಇದಾಗುತ್ತಾರೆ ಸರ್. ಇಂಥ ಯೋಜನೆಗಳು ಬಂದರೆ ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ.
ಲೋನ್ ನಮಗೆ ದೊರಕಿದ್ರೆ
ಇನ್ನೋರ್ವ ಫಲಾನುಭವಿ ಮಂಜುಳಾ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಬಟ್ಟೆ ವ್ಯಾಪಾರ ಆರಂಭಿಸಿದ್ದೇನೆ ಎಂದರು.
ಮೇಲ್ಗಡೆ ಬರ್ಬೇಕಂತ, ನಮ್ಮ ಹೆಣ್ಮಕ್ಳು ಮೇಲೆ ಬರ್ಬೇಕಂತ ನಾನು ಬಯಸ್ತೀನಿ ಸರ್. ಲೋನ್ ಕೊಡ್ತಿರ್ತಾರಲ್ಲ ಸರ್, ನಾವು ಕಟ್ತಾ ಇರ್ತೀವಿ, ನಾವು ಅವ್ರು ಕೊಡ್ತಿರ್ತಾರೆ. ನಮಗೆ ಲೋನ್ ಕೊಟ್ಟರೆ ಅವರು ನಾವು ವ್ಯಾಪಾರ ಮಾಡೋಕ್ಕೆ ಚಾನ್ಸಸ್. ನಮಗೆ ಲೋನ್ ಕೊಡಿಲ್ಲ ಅಂದರೆ ನಾವು ಏನು ವ್ಯಾಪಾರ ಮಾಡ್ತೀವಿ ಸರ್? ಅವ್ರು ಲೋನ್ ಕೊಡ್ತಾರೆ, ನಾವು ವ್ಯಾಪಾರ ಮಾಡ್ತೀವಿ. ನಾನು ತಗೊಂಡಿದ್ದೀನಿ ಸರ್, ನಾನು ತಗೊಂಡು ಬಟ್ಟೆ ವ್ಯಾಪಾರ ಮಾಡಿ ನನಗೆ ಚೆನ್ನಾಗಿ ಲಾಭ ಬಂದಿದೆ.